ನಮಸ್ಕಾರ ವೀಕ್ಷಕರೇ, ಅಷ್ಟಾವಕ್ರ ಗೀತೆಯು ಆತ್ಮಜ್ಞಾನವನ್ನು ಪಡೆಯಲು ಹಂಬಲಿಸುವ ಪ್ರತಿಯೊಬ್ಬ ವ್ಯಕ್ತಿಗೂ ಸಹಾಯಕವಾಗುವ ಒಂದು ಅದ್ಭುತವಾದ ಆಧ್ಯಾತ್ಮಿಕ ಗ್ರಂಥ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳಲು ಬಹುತೇಕ ಜನರಿಗೆ ಸಾಧ್ಯವಿಲ್ಲ. ಕಾರಣ, ಅಷ್ಟಾವಕ್ರರು ನಾನು ಎಂಬುದರ ಮೂಲ ಏನು ಎಂದು ನಮಗೆ ಹೇಳುತ್ತಾರೆ. ಆದರೆ ಅದರ ಕುರಿತು ನಮಗೆ ಅನುಭವ ಇಲ್ಲದ ಕಾರಣ ಇದು ಕೇವಲ ಅಕ್ಷರಗಳಾಗಿ ನಮ್ಮ ತಲೆಯಲ್ಲಿ ಸ್ಟೋರ್ ಆಗ್ತಿದೆ, ಅನುಭವವಾಗಿ ಅಲ್ಲ. ಅನುಭವ ವಾಸ್ತವ, ಅಕ್ಷರ ಕೇವಲ ಜ್ಞಾನ. ಜ್ಞಾನದ ಜೊತೆಗೆ ಅನುಭವ ಸೇರಿದರೆ ಮಾತ್ರ ನಾನು ಎಂಬುದರ ಮೂಲ ಪತ್ತೆ ಹಚ್ಚಲು ಸಾಧ್ಯ. ಬನ್ನಿ ಪ್ರಯತ್ನಿಸೋಣ. ನೀನು ಸಂಪೂರ್ಣ ದೃಶ್ಯ ಪ್ರಪಂಚದ ಏಕಮಾತ್ರ ದೃಷ್ಟ, ಅಂದರೆ ನೋಡುವವನಾಗಿದ್ದೀಯ. ನೀನು ಯಾವಾಗಲೂ ಎಲ್ಲ ರೀತಿಯಲ್ಲೂ ಮುಕ್ತನೇ ಆಗಿರುವೆ. ನೀನು ದೃಷ್ಟಾವನ್ನು ನಿನ್ನಿಂದ ಬೇರೆ ಎಂದು ತಿಳಿದಿರುವುದೇ ನಿನ್ನ ಬಂಧನಕ್ಕೆ ಕಾರಣ. ಕಣ್ಣು ತೆರೆದರೆ ಸುತ್ತಲೂ ಕಾಣುವ ಪ್ರಪಂಚವನ್ನು ನೋಡುವ ನಾವು, ನೀವು ಮತ್ತು ಇತರೆ ಜೀವಿಗಳು, ಇವುಗಳ ಹಿಂದೆ ನೋಡುತ್ತಿರುವ ದೃಷ್ಟ ಅಂದರೆ ಸಾಕ್ಷಿ, ಅದು ಒಂದೇ ಏಕಮಾತ್ರ ದೃಷ್ಟ. ಏಕಮಾತ್ರ ಎಂದರೆ ಒಬ್ಬನೇ. ನಿಮ್ಮ ದೇಹದ ಮೂಲಕ ನೀವು ನೋಡುತ್ತೀರಿ, ನನ್ನ ದೇಹದ ಮೂಲಕ ನಾನು ನೋಡುತ್ತೇನೆ, ಪ್ರಾಣಿಗಳು ಅವುಗಳ ದೇಹದ ಮೂಲಕ ನೋಡುತ್ತವೆ. ಹಾಗಾದರೆ ನೋಡುವವನು ಬೇರೆ ಬೇರೆ ಆಗಿದಾನಲ್ಲ, ಏಕಮಾತ್ರ ದೃಷ್ಟ ಹೇಗೆ ಸಾಧ್ಯ? ತಲೆಗೆ ಹುಳ ಬಿಟ್ಟುಕೊಳ್ಳದೆ ಪ್ರಶ್ನೆಗೆ ಉತ್ತರ ಸಿಗಲ್ಲ. ಕೆದಕಿದಷ್ಟು ಸತ್ಯಕ್ಕೆ ಸಮೀಪವಾಗ್ತೀವಿ. ಬನ್ನಿ ಕೆದಕೋಣ. ನಮ್ಮೆಲ್ಲರ ಮನೇಲಿ ಕರೆಂಟ್ ಇದೆ. ಆ ಕರೆಂಟ್ನಿಂದ ಬಲ್ಬ್ ಬೆಳಕನ್ನು ಕೊಡುತ್ತೆ, ಫ್ಯಾನ್ ಗಾಳಿ ಬೀಸುತ್ತೆ, ಗೀಸರ್ ನೀರನ್ನು ಬಿಸಿ ಮಾಡುತ್ತೆ ಮತ್ತು ಟಿವಿ, ಮೊಬೈಲ್ ದೃಶ್ಯಗಳನ್ನು ತೋರಿಸುತ್ತೆ. ಬಲ್ಬ್ಗಳು ನಾನು ಬೆಳಕನ್ನು ನೀಡುತ್ತಿದ್ದೀನಿ, ಫ್ಯಾನ್ ನಾನು ಗಾಳಿ ಬೀಸುತ್ತೇನೆ, ಗೀಸರ್ ನಾನು ನೀರನ್ನು ಬಿಸಿ ಮಾಡ್ತೀನಿ, ಟಿವಿ, ಮೊಬೈಲ್ ನಾನು ದೃಶ್ಯವನ್ನು ತೋರಿಸ್ತೀನಿ ಅನ್ಕೊಂಡ್ರೆ ಅದು ಸತ್ಯವ? ಇವೆಲ್ಲವುಗಳಿಗೆ ಮೂಲ ಯಾವುದು? ಕರೆಂಟ್ ಅಲ್ವಾ? ಅದು ಟಿವಿ, ಮೊಬೈಲ್, ಗೀಸರ್, ಬಲ್ಬ್ ಎಲ್ಲಕ್ಕೂ ತನ್ನ ಶಕ್ತಿಯನ್ನು ಒದಗಿಸದೆ ಹೋದರೆ ಈ ಎಲ್ಲ ವಸ್ತುಗಳು ಕೆಲಸ ಮಾಡಲು ಸಾಧ್ಯವೇ? ಇವೆಲ್ಲವುಗಳ ಏಕಮಾತ್ರ ದೃಷ್ಟ ಕರೆಂಟ್ ಅಲ್ವಾ? ಇದೇ ರೀತಿ ಕಣ್ಣು ದೃಶ್ಯವನ್ನು ತೋರಿಸುತ್ತೆ, ಬ್ರೇನ್ ಅದನ್ನು ಪ್ರೊಸೆಸ್ ಮಾಡುತ್ತೆ, ಕೊನೆಗೆ ಬರುವ ರಿಸಲ್ಟನ್ನು ನೋಡುವವನು ಯಾರು? ಅದು ನಾನು. ನನ್ನ ದೇಹದಲ್ಲಿ ಕಣ್ಣಿನ ಮೂಲಕ ಕಾಣುವ ದೃಶ್ಯವನ್ನು ನಾನು ನೋಡುವೆ. ಆದರೆ ನಿಮ್ಮ ದೇಹದಲ್ಲಿ ನಿಮ್ಮ ಕಣ್ಣುಗಳು ನೋಡುವ ದೃಶ್ಯವನ್ನು ನನಗೆ ನೋಡಲು ಸಾಧ್ಯವಿಲ್ಲ. ಹಾಗಾದರೆ ನೋಡುವವನು ಬೇರೆ ಬೇರೆನಾ?
ಖಂಡಿತ ಇಲ್ಲ. ಇಲ್ಲಿ ಲಿಮಿಟೇಷನ್ ಇರೋದು ಬಾಡಿನಲ್ಲಿ, ದೃಷ್ಟಾದಲ್ಲಿ ಅಲ್ಲ. ನನ್ನ ದೇಹ ನನ್ನ ದೇಹದಲ್ಲಿ ನಡೆಯುವ ಚಟುವಟಿಕೆಗಳನ್ನು ತೋರಿಸಲು ಮಾತ್ರ ಸಾಧ್ಯ. ಬೇರೆಯವರ ದೇಹದಲ್ಲಿ ನಡೆಯುವ ಚಟುವಟಿಕೆಗಳನ್ನು ಅದು ತೋರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ನೋಡುವವನು ಈ ದೇಹ ಮತ್ತು ಆ ದೇಹ ಎರಡರಲ್ಲೂ ನೋಡುತ್ತಿದ್ದಾನೆ. ನೋಡುವವನು ಒಬ್ಬನೇ ಆಗಿದ್ದಾನೆ. ನಾನು ನೋಡುತ್ತಿರುವೆ ಎಂಬ ಈ ಆಲೋಚನೆ ಪ್ರತಿ ದೇಹದಲ್ಲೂ ಮೂಡುತ್ತಿರುವುದರಿಂದ ಆ ದೇಹಗಳು ಬಲ್ಬಿನ ರೀತಿಯಲ್ಲಿ ತಮ್ಮನ್ನು ತಾವು ಕರೆಂಟ್ನಿಂದ ಬೇರೆ ಅಂತ ತಿಳಿದುಕೊಳ್ಳುತ್ತಿವೆ. ಇದೇ ಬಂಧನ. ಈ ಬಂಧನ ನಮ್ಮ ತಪ್ಪು ತಿಳುವಳಿಕೆಯಿಂದ ಸೃಷ್ಟಿಯಾಗಿದೆ. ವಾಸ್ತವದಲ್ಲಿ ನಾನು ಯಾವುದೇ ಬಂಧನದಲ್ಲಿಲ್ಲ, ಸದಾ ಮುಕ್ತನೇ ಆಗಿರುವೆನು. ನೋಡುವವನು ಬೇರೆ ಮತ್ತು ನಾನು ಬೇರೆ ಎಂಬ ತಪ್ಪು ತಿಳುವಳಿಕೆಯಿಂದ ಹೊರಬಂದರೆ ನಾನು ಯಾವಾಗಲೂ ಎಲ್ಲ ರೀತಿಯಲ್ಲೂ ಮುಕ್ತನೇ ಎಂಬ ಸತ್ಯ ಅರ್ಥವಾಗುತ್ತದೆ. ಕಣ್ಣು ತೆರೆದರೆ ಪ್ರಪಂಚ ಕಾಣುತ್ತೆ, ಮುಚ್ಚಿದರೆ ಆಲೋಚನೆಗಳು, ನೆನಪುಗಳು, ಕನಸುಗಳು ಕಾಣುತ್ತವೆ. ದೀರ್ಘ ನಿದ್ರೆಯಲ್ಲಿ ಏನೂ ಇಲ್ಲದ ಶಾಂತ ಸ್ಥಿತಿ ಇದೆ. ಇವೆಲ್ಲವನ್ನೂ ನೋಡುವ ಇದೇ ರೀತಿ ಸೃಷ್ಟಿಯಲ್ಲಿ ನೋಡಲು ಸಾಧ್ಯವಿರುವ ಎಲ್ಲ ದೇಹಗಳ ಮೂಲಕ ನೋಡುವ ದೃಷ್ಟ ಒಂದೇ, ಅದೇ ಆತ್ಮ. ಎಷ್ಟೋ ಜನ ಆತ್ಮ ಈ ದೇಹ ಬಿಟ್ಟು ಹೋದ ಮೇಲೆ ಬೇರೆ ದೇಹ ಸೇರ್ಕೊಳ್ಳುತ್ತೆ, ಪುನರ್ಜನ್ಮ ಆಗುತ್ತೆ ಅನ್ನೋ ತಪ್ಪು ತಿಳುವಳಿಕೆಯನ್ನು ಜನರಿಗೆ ನೀಡುತ್ತಿದ್ದಾರೆ. ಯಾವುದು ಜನಿಸಿದೆಯೋ ಅದು ಮರಣ ಹೊಂದುತ್ತದೆ. ಜನನವೇ ಇಲ್ಲದ ಆತ್ಮಕ್ಕೆ ಮರಣವೆಲ್ಲಿದೆ? ಮರಣವಿಲ್ಲದೆ ಪುನರ್ಜನ್ಮ ಹೇಗೆ ಸಾಧ್ಯ? ಸ್ವತಃ ನೀವೇ ವಿಚಾರ ಮಾಡಿ. ಸಮುದ್ರದ ನೀರಿನ ಮೇಲೆ ಗುಳ್ಳೆಯೊಂದು ಜನಿಸುತ್ತೆ ಮತ್ತು ಒಡೆದು ಹೋಗುತ್ತೆ. ಜನಿಸಿದಾಗಲೂ ಅದರಲ್ಲಿ ಸಮುದ್ರದ ನೀರಿತ್ತು, ಮರಣಿಸಿದಾಗಲೂ ಅದು ಸಮುದ್ರವನ್ನೇ ಸೇರಿದೆ. ಈಗ ಅದರ ಪುನರ್ಜನ್ಮ ಹೇಗೆ ಸಾಧ್ಯ? ಇಡೀ ಸಮುದ್ರದ ಜೊತೆಗೆ ಬೆರೆತು ಹೋಗಿರುವ ಗುಳ್ಳೆ ಸಮುದ್ರವೇ ಆಗಿ ಹೋಗಿದೆ. ಇನ್ನೊಂದು ಉದಾಹರಣೆಯನ್ನು ಗಮನಿಸಿ. ಒಂದು ಬಲೂನಿನಲ್ಲಿ ಗಾಳಿಯನ್ನು ತುಂಬುತ್ತೀರಾ. ಬಲೂನಿನ ಒಳಗೆ ಗಾಳಿ ಇದೆ, ಬಲೂನಿನ ಹೊರಗೂ ಗಾಳಿ ಇದೆ. ಬಲೂನಿನ ಒಳಗೆ ನೀವು ಗಾಳಿಯನ್ನು ಊದಿದಾಗ ಗಾಳಿ ತುಂಬಿದ ಬಲೂನು ತಯಾರಾಯಿತು. ನೀವು ಈಗ ಅದನ್ನು ಗಾಳಿ ತುಂಬಿದ ಬಲೂನಿನ ಜನ್ಮವಾಯಿತು ಅಂತಿದ್ದೀರಿ. ಅದೇ ಬಲೂನು ಒಡೆದರೆ ಆ ಗಾಳಿ ತುಂಬಿದ ಬಲೂನಿನ ಮರಣವಾಯಿತು. ಈಗ ಆ ಬಲೂನು ಒಡೆದ ತಕ್ಷಣ ಅದರಲ್ಲಿರುವ ಗಾಳಿ ಹೊರಗೆ ಇರುವ ಗಾಳಿಯ ಜೊತೆಗೆ ಬೆರೆತು ಹೋಯಿತು. ಬಲೂನು ಬರುವ ಮುಂಚೆ ಅಲ್ಲಿ ಗಾಳಿ ಇತ್ತು. ಬಲೂನಿನಲ್ಲಿ ಊದಿದಾಗಲೂ ಅಲ್ಲಿ ಗಾಳಿ ಇದೆ, ಬಲೂನು ಒಡೆದಾಗಲೂ ಅಲ್ಲಿ ಗಾಳಿಯೇ ಇದೆ. ಬಲೂನಿಗೆ ಜನನ ಮರಣ ಇದೆ, ಆ ಗಾಳಿಗೆ ಜನನವೆಲ್ಲಿ, ಮರಣವೆಲ್ಲಿ? ಬಲೂನಿನ ಒಳಗೆ ಗಾಳಿ ಇಲ್ಲ, ಗಾಳಿಯಲ್ಲಿ ಬಲೂನಿದೆ. ಹಾಗೆಯೇ ಆತ್ಮ ನಮ್ಮೊಳಗೆ ಮಾತ್ರ ಇಲ್ಲ, ನಮ್ಮ ಹೊರಗೂ ಇದೆ. ಅದರಲ್ಲೇ ಎಲ್ಲವೂ ಇದೆ. ಆತ್ಮದಲ್ಲಿ ದೇಹವಿದೆ, ದೇಹದಲ್ಲಿ ಆತ್ಮವಲ್ಲ.
ದೇಹ ಸತ್ತರೆ ಪಂಚಭೂತಗಳಲ್ಲಿ ಲೀನವಾಗುತ್ತೆ, ಅದಕ್ಕೆ ಪುನರ್ಜನ್ಮ ಇಲ್ಲ. ಆತ್ಮ ಸಾಯಲು ಸಾಧ್ಯವಿಲ್ಲ, ಜನಿಸಲೂ ಸಾಧ್ಯವಿಲ್ಲ. ಜನನವೇ ಇಲ್ಲದ ಆತ್ಮಕ್ಕೆ ಪುನರ್ಜನ್ಮ ಎಲ್ಲಿಯದು? ಆತ್ಮ ಸತ್ತರೆ ತಾನೇ ಮತ್ತೊಂದು ಜನ್ಮ ಪಡೆಯಲು ಸಾಧ್ಯ. ಸಾವೇ ಇಲ್ಲ ಅಂದಮೇಲೆ ಪುನರ್ಜನ್ಮ ಹೇಗೆ ಸಾಧ್ಯ? ನೀವೇ ಅವಲೋಕನ ಮಾಡಿಕೊಳ್ಳಿ. ದೇಹದ ಮೂಲಕ ಎಲ್ಲವನ್ನೂ ನೋಡುವ ಆ ಅನಂತ ಶಕ್ತಿಯೇ ಆತ್ಮ. ಅದೇ ನೀನು, ಅದೇ ನಾನು, ಅದೇ ಎಲ್ಲವೂ, ಅದೇ ಸರ್ವವ್ಯಾಪಿ. ಈ ಸತ್ಯವನ್ನು ಅರಿತು ನೀನು ನಿಶ್ಚಿಂತನಾಗು. I hope ಈ ಸತ್ಯವನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.